ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು. ಬಿದ್ದರು ಬಿದ್ದರು ಬಾವ ಬಿದ್ದರು, ಬಿದ್ದರು ಬಿದ್ದರು ಬಾವ ಬಿದ್ದರು, ಬಿದ್ದರು ಬಿದ್ದರು ಬಾವ ಬಿದ್ದರು. ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
Thank you, thank you, thank you.
ಭಾವ ಬಂದರು, ಭಾವನ ಜೊತೆ ಜೆ ಪಿ ಸರ್ ಬಂದರು. ಹಾಗೆ ಇದರ ಸಹ ನಿರ್ದೇಶಕ ಅಂತ ರೋಹಿತ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ಕಳಸದವರೇ, ಕಳಸದ ಪ್ರತಿಭೆ. ನಿಮ್ಮೆಲ್ಲರ ಜೋರಾದ ಕೈ ಚಪ್ಪಾಳೆಯೊಂದಿಗೆ ರೋಹಿತ್ ಶೆಟ್ಟಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಎಸ್, ಒಂದು ಅದ್ಭುತವಾದಂತಹ ಸಿನಿಮಾ ಮಾಡಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಹಾಗೆ ನಮ್ಮ ನಿರ್ಮಾಪಕರು ಕೂಡ ವೇದಿಕೆಗೆ ಬಂದರೆ ನಮಗೆ ಕೂಡ ತುಂಬಾ ಸಂತೋಷ. ಅನೇಕ ಸಿನಿಮಾಗಳನ್ನು ಮಾಡಿ, ಸರ್ಕಾರಿ ಪ್ರಾಥಮಿಕ ಶಾಲೆ ಆಗಿರ್ಬೋದು. ಜೋರಾದ ಕೈ ಚಪ್ಪಾಳೆ ರವಿ ಅಣ್ಣನಿಗೆ. ಸುಪ್ರಂ ಅಲ್ಲಿ ಕೂಡ ದೊಡ್ಡ ನಿರ್ಮಾಪಕರಾಗಿದ್ದಾರೆ. ಹಾಗೆ ನನಗೊಂದು ಖುಷಿ ಅಂತ ಹೇಳಿದ್ರೆ, ನನ್ನ my name is Annappa ಅಂತ ಒಂದು ಸಿನಿಮಾ ಬಂದಿತ್ತು. ಅದರ ನನ್ನ ನಾಯಕ ನಟನಾಗಿ ಅಭಿನಯಿಸಿದ್ದೆ. ಅದರ ಪ್ರೊಡ್ಯೂಸರ್ ಕೂಡ ಇವರೇ ಆಗಿರ್ತಾರೆ. Thank you. 1.5 ಕೋಟಿ ಮಾಡ್ತಾರೆ. ನಾನು ಬಂದು ಕೇಳಿದಷ್ಟೇ, ತೆಗೋ ಅಂತ ಹೇಳಿದ್ದಾರೆ. ಅಂತ ಮನಸ್ಸಿನವರು. ಹಾಗೆ ಆಸರೆ ಫೌಂಡೇಶನ್ ಅನ್ನು ನಡೆಸ್ತಾ ಇದ್ದಾರೆ. ಆಸರೆ ಫೌಂಡೇಶನ್ ಅಲ್ಲಿ ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ರು, ಆಮೇಲೆ ರಿಷಬ್ ಶೆಟ್ರು, ಇವರೆಲ್ಲ ಸೇರಿಕೊಂಡು ಒಂದು ಆಸರೆ ಫೌಂಡೇಶನ್ ಅನ್ನು ಮಾಡಿ ಅನೇಕ ಜನಪರ, ಕೇವಲ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರಲಿ, ಇಂಥ ಕಾರ್ಯಕ್ರಮಗಳನ್ನು ಮಾಡೋದು, ಸಿನಿಮಾ ಮಾಡೋದು ಮಾತ್ರ ಅಲ್ಲ, ಜನಪರ ಕೆಲಸಗಳನ್ನು, ದುಡ್ಡಿದ್ದವರ ಕೆಲವರು ಅವರವರ ಕೆಲಸಗಳನ್ನು ನೋಡ್ತಾರೆ, ಆದ್ರೆ ಜನಪರ ಕೆಲಸಗಳನ್ನು ಮಾಡುವಂಥದ್ದು ಕೆಲವೇ ಜನ. ಅಂತದ್ರಲ್ಲಿ ರವಿಯಣ್ಣ ಒಬ್ರು. ಅವರು ಲಾಸ್ಟ್ ಟೈಮ್ ಒಂದು ಎರಡು ಆಂಬುಲೆನ್ಸ್ಗಳನ್ನು ನೀಡಿದ್ರು.
ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡಿದ್ದೀರಾ? Thank you so much. Producer ಕೇಳ್ತಾ ಇದ್ದಾರೆ, ಎಷ್ಟು ಜನ ಸಿನಿಮಾ ನೋಡಿದ್ದೀರಿ, ಒಮ್ಮೆ ಕೈ ಎತ್ತಬೇಕು ಅಂತ. ಇನ್ನೊಂದು ಕೈ ಸೇರಿಸಿ ನಮಗೊಂದು ಚಪ್ಪಾಳೆ. ನೀವು ಈ ಯಶಸ್ಸಿಗೆ ಕಾರಣಕರ್ತರು. ನಮ್ಮ ಕಡೆಯಿಂದ ನಿಮ್ಗೊಂದು ದೊಡ್ಡ ದೊಡ್ಡ ನಮಸ್ಕಾರ.
ನಮ್ಮ ಸಿನಿಮಾ ಸೂಪರ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಏನೇ ಒಂದು ಸಮಸ್ಯೆ ಬಂದ್ರೆ ಅದಕ್ಕೆ ಯಾರಿದ್ದಾರೆ? ರವಿ ಅಣ್ಣ ಇದ್ದಾರೆ. ನಮಗೂ ಹಾಗೆ, ನಾವು ಯಾವುದೇ ಸಿನಿಮಾ ಮಾಡಬೇಕಾದ್ರೂ ನಾವು ಮೊದಲು ನಮಗೆ ರವಿ ಅಣ್ಣ ಇದ್ದಾರೆ. ಒಂದಷ್ಟು ಇಲ್ಲಿ ಗೊತ್ತಿರಲ್ಲ, ಅಂದ್ರೆ ಒಂದು ಎರಡು ಮೂರು ಸಿನಿಮಾ ಹಿಟ್ಟು ಕೊಟ್ರೆ ಅವರು ಸೂಪರ್ ಸ್ಟಾರ್. ಅಂಥದ್ರಲ್ಲಿ ಎಲ್ಲ ಸಿನಿಮಾನು ಸೂಪರ್ ಹಿಟ್ ಕೊಟ್ಟಿರುವಂತ ಸೂಪರ್ ಸ್ಟಾರ್ ಪ್ರೊಡ್ಯೂಸರ್ ಇವರು. Thank you Ravi ಅಣ್ಣ. ನಮಗೆ ಸಿನಿಮಾ ಅವಕಾಶ ಹಾಗೆ.
ಇವರು ಯಾರೆಲ್ಲ ಚಿತ್ರ ನೋಡಿದ್ರು ಅಂತ ಕೇಳಿದ್ರು. ನಾನು ಯಾರು ಚಿತ್ರ ನೋಡಿಲ್ಲ? ಹಾ, ನೋಡಿದವರು ಇದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ. ಯಾವ ಚಿತ್ರ ಇದೆ ಅಲ್ಲ, ಸೂಪ್ರಂಸೋ, ಬೇರೆ ಚಿತ್ರ ಅಲ್ಲ ನಾನು ಕೇಳಿದ್ದು. ಸೂಪ್ರಂಸೋ ನೋಡದವರು ಇದ್ದಾರೆ. ಹಾಗಾದ್ರೆ ಖಂಡಿತ ಎಲ್ಲರೂ ನೋಡಿ. ಯಾಕಂದ್ರೆ ನೀವೆಲ್ಲ ಚಿತ್ರ ನೋಡಿದ ಕಾರಣ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಆ ಚಿತ್ರ. ನನಗೂ ಸ್ವಲ್ಪ ಹೆಸರು ಕೊಟ್ಟಂತ ಚಿತ್ರ ಭಾವ ಭಾವ ಅಂತೇಳಿ. ನಾನು ಈಗ ಈಗ ಮನೆಗೆ ಹೋಗುವುದೇ ಕಮ್ಮಿ ಆಗಿದೆ. ನನ್ನ ಹೆಂಡತಿ ಇವರಿಗೆ ಬೈತಾ ಇದ್ದಾರೆ, ಒಂದು ಚಿತ್ರ ಮಾಡಿದ ನನ್ನ ಗಂಡ ಮನೆಗೆ ಬರೋದಾಗೆ ಮಾಡಿದ್ರು ಅಂತೇಳಿ. ಅದೇ ಇವತ್ತು ನಾನು ರೂಮಿಗೆ ಬರ್ಬೇಕಾದ್ರೆ ಇವರು ಮಲ್ಕೊಂಡಿದ್ರು. ನಾನು ಬಂದು ಜೆ ಪಿ ಅಲ್ಲಿ ಕೇಳಿದೆ, ಇಲ್ಲ ಅವ್ರು ಮಲ್ಕೊಂಡಿದ್ದಾರೆ. ಓ, ನನ್ನನ್ನು ನಿದ್ದೆ ಇಲ್ಲದಾಗೆ ಮಾಡಿ ಅವ್ರು ಮಲ್ಕೊಂಡಿದಾರ. ಒಂದು ಒಳ್ಳೆ ಹೆಸರು ಕೊಟ್ಟಂತ ಚಿತ್ರ. ಅದಕ್ಕೆ ನಾನು ಜೆ ಪಿ ಸರ್ಗೆ ಧನ್ಯವಾದವನ್ನು ಹೇಳ್ತೀನಿ. ಮತ್ತೆ ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯಿತು. ಹೇಳಿದ್ರೆ ಸ್ವಲ್ಪ ಮುಜುಗರ ಜಾಸ್ತಿ ನನಗೆ, ವೇದಿಕೆಯಲ್ಲಿ ನಿಂತು ಮಾತಾಡುವಷ್ಟು ಧೈರ್ಯ ಇಲ್ಲ ನನಗೆ. ಏನೋ ಚಿತ್ರದಲ್ಲಿ ಏನಾದರೂ ಬರೆದು ಕೊಟ್ಟರೆ ಮಾಡ್ತೀನಿ ಬಿಟ್ಟು ವೇದಿಕೆಯಲ್ಲಿ ನಿಂತು ಮಾತಾಡುವಷ್ಟು ಧೈರ್ಯ ಕಮ್ಮಿ. ಏನೋ ನಿಮ್ಮ ಮುಂದ್ಗಡೆ ನಾನು ನಿಂತು ಮಾತಾಡ್ತಾ ಇದ್ದೀನಿ ಅಷ್ಟೇ. ಈಗ ಏನು ಡೈಲಾಗಾ? ಡೈಲಾಗ್ ಅದೇ ಅವರು ಹೇಳಿದ ಡೈಲಾಗ್ ಹೇಳ್ಬೇಕಷ್ಟೇ.
ನಳಿನಿ, ಶರ್ಟ್ ಕೊಡು, ನಾನು ಹೋಗುದು.
Thank you, thank you.
Cinema ಆಗ್ಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ, ಒಂದು ತಂಡ ಬೇಕು. ಆ ತಂಡದಲ್ಲಿ ಒಳ್ಳೊಳ್ಳೆ ಆದ್ರೆ ಹಿಂದೆ ಕೆಲಸ ಮಾಡಿರುವಂತ ಒಂದಷ್ಟು ಒಳ್ಳೆ
ನಾವು ಮೂರು ಜನ ಸೇರಿ ಈ ಸಿನಿಮಾ ಮಾಡಿರೋದು. ನಮ್ಮ ದೊಡ್ಡ ಶಕ್ತಿ ಅಂತಂದ್ರೆ, ನಾನು ಇವತ್ತೇನಾದ್ರು ರವಿ ರೈ ಕಳಸ ಸಿನಿಮಾಕ್ಕೆ ಹೋಗಿದ್ದಾರೆ ಅಂದ್ರೆ ಅದಕ್ಕೊಬ್ಬರು ಕಾರಣ ಅಂತಂದ್ರೆ ಅದಕ್ಕೆ ರಾಜ್ ಬಿ ಶೆಟ್ಟಿ. ಈ ಸಂದರ್ಭದಲ್ಲಿ ನಾನು ಅವ್ರನ್ನ ನೆನೆಸ್ಕೊಳ್ತೇನೆ. ವೆರಿ ಗುಡ್ ಹ್ಯೂಮನ್ ಬೀಯಿಂಗ್, ತುಂಬ ಮನುಷ್ಯತ್ವ ಇರ್ತಕ್ಕಂಥ ಮನುಷ್ಯ. ನಮ್ಮೆಲ್ಲವನ್ನ ತಂಡವನ್ನು ಕಟ್ಟಿರ್ತಕ್ಕಂಥದ್ದು ರಾಜ್ ಬಿ ಶೆಟ್ಟಿ ಅವರು. ಜೆ ಪಿ ಬಗ್ಗೆ ನಾನು ಎರಡು ಹೇಳಲೇಬೇಕು. ಈ ಸಿನಿಮಾನ ಕಳೆದ 7 ವರ್ಷಗಳಿಂದ ಈ ಸ್ಕ್ರಿಪ್ಟ್ ಇಟ್ಕೊಂಡು ಅದಕ್ಕೆ ಕೆಲಸ ಮಾಡಿದರು. ಅದನ್ನು 7 ವರ್ಷದಿಂದ 2025ರವರೆಗೂ ಅದೇ ಆ ಸ್ಕ್ರಿಪ್ಟಿಗೆ ಏನು ಬದಲಾವಣೆಗಳು ಬೇಕು ಅದನ್ನು ಮಾಡಿಕೊಂಡು ಅದಕ್ಕೆ ಅವರು ಡೆಡಿಕೇಶನ್ ಮಾಡಿದ್ದಾರೆ. ಸೂಪ್ರಮ್ ಸೋ ಒಂದು ತಿಂಗಳಲ್ಲಿ ಬಂದಂಥ ಸಿನಿಮಾ ಅಲ್ಲ, ಅದು 7 ವರ್ಷದ ಶ್ರಮ ಜೆ ಪಿ ತುಮಿನಾಡು.
ಹಾಗೆ ಪುಷ್ಪರಾಜ್ ಬಗ್ಗೆ ನಾನು ಹೇಳಲೇಬೇಕು. ಅದ್ಭುತವಾದ ಕಲಾವಿದ ನಾಟಕ ರಂಗದಲ್ಲಿ. ಇವತ್ತೆಲ್ಲಾದರೂ ಅವರ ಕಾಂತಾರ ಇರ್ಬೋದು, ತುಂಬ ಸಿನಿಮಾಗಳಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಅವರು ಇವತ್ತು ಮಾಡಿರೋ ಆ ಕ್ಯಾರೆಕ್ಟರ್ ಭಾವ ಬಂದರು, ಅದು ಇವತ್ತು ಇಡೀ ವರ್ಲ್ಡ್ ಫೇಮಸ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ನನಗೆ ತುಂಬ ಹೆಮ್ಮೆ ಆಗ್ತಕ್ಕಂಥ ವಿಷಯ ಅಂತಂದರೆ ರೋಹಿತ್ ಶೆಟ್ಟಿ ಇವರು. ಜೆ ಪಿ ಒಂದು ಮಾತು ಹೇಳಿದರು, ಟೆಕ್ನಿಷಿಯನ್ಗಳು ಹಿಂದೆ ಕೆಲಸ ಮಾಡೋದು ಗೊತ್ತಾಗೋದಿಲ್ಲ ಅಂತ. ಇವತ್ತು ಹೇಗೆ ಆರ್ಕೆಸ್ಟ್ರಾದಲ್ಲಿ ಸಾಂಗ್ ಹೇಳೋರು ನೀವು ಕೇಳ್ತೀರೋ, ಅದ್ರ ಹಿಂದೆ ಇರ್ತಕ್ಕಂಥ ಈ ಏನು ಟೆಕ್ನಿಷಿಯನ್ಗಳಿದ್ದಾರೆ, ಇವ್ರು ಇಲ್ದಿದ್ರೆ ಹಾಡು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ರೋಹಿತ್ ಶೆಟ್ಟಿ ಅವರು ನಮ್ಮೆಲ್ಲ ಸಿನಿಮಾ, ಗರುಡ ಗಮನ ಇರ್ಬೋದು, ಟೋಬಿ ಇರ್ಬೋದು, ಸೂಪ್ರಮ್ ಸೇವೆ ಇರ್ಬೋದು, ಇದರಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಒಂದು ಸಿನಿಮಾ ನಿರ್ದೇಶನ ಮಾಡಬಲ್ಲ ತಾಕತ್ತಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸೂಪ್ರಮ್ ಶೋಗೆ ಕೊಟ್ಟಿರ್ತಕ್ಕಂಥ, ನಾನು ಯಾವತ್ತೂ ನನ್ನ ಹೆಸರಿಗೆ ಮುಂದೆ ಕಳಸ ಅಂತಕ್ಕಂಥದ್ದು ನಾನು ಸೇರಿಸ್ಕೊಂಡೆ. ಒಂದೇ ಕಾರಣ, ನಾನು ಸಿನಿಮಾಕ್ಕೆ ಹೋಗೋಕ್ಕಿಂತ ಮುಂಚೆ ರವಿ ರೈ ಮಾತ್ರ ಇತ್ತು. ಸಿನಿಮಾಕ್ಕೆ ಹೋದಾಗ, ನಾ my name is ಅಣ್ಣಪ್ಪಗೆ ಹೋದಾಗ, ನಾನು ಏನಾದರೂ ಒಂದು ನನ್ನ ಊರಿನ ಐಡೆಂಟಿಫಿಕೇಶನ್ ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಹೆಸರಿಗೆ ಕಳಸ ಸೇರಿಸ್ಕೊಂಡೆ. ಆ ಕಳಸೇಶ್ವರ ದಯದಲ್ಲಿ ಇವತ್ತು ಸಿನಿಮಾ ರಂಗದಲ್ಲಿ ಐದನೇ ಸಿನಿಮಾಕ್ಕೆ ಬರುವಂತ ಇವಾಗ ಇವರೆಲ್ಲರಿಂದ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ರಾಜ್ ಬಿ ಶೆಟ್ಟಿ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಇವರು ತುಂಬಾ ಅರ್ಜೆಂಟ್ ಕೆಲಸ ಇರೋದ್ರಿಂದ ಇವರು ಹೊರಡ್ತಾ ಇದ್ದಾರೆ. ತಾವೆಲ್ಲರೂ ಅನುಮತಿ ಕೊಟ್ಟರೆ ಅವರು ಹೊರಡ್ತಾರೆ. ನಂತರ ನಮ್ದು ಸಭಾ ಕಾರ್ಯಕ್ರಮ ಇದೆ, 10 ನಿಮಿಷದಲ್ಲಿ ಮುಗಿಸ್ತೇವೆ ಸಭಾ ಕಾರ್ಯಕ್ರಮ ಆಸರೆ ಫೌಂಡೇಶನ್ದು. ದಯವಿಟ್ಟು ಸಹಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಮಸ್ಕಾರ.
ಎಸ್ ಸರ್, ಈ ಒಂದು ವೇದಿಕೆಗೆ ಬಂದಿದ್ದೀರಿ, ತುಂಬಾ ಖುಷಿ ಆಯ್ತು. ಎಲ್ರಿಗೂ ನಮ್ಮ ಕೆಲಸದವರು ಜೋರಾದ ಕೈ ಚಪ್ಪಾಳೆ ನೀಡಬೇಕು. ಯಾಕಂತ ಹೇಳಿದ್ರೆ ಜೆ ಪಿ ಅವರೇ, ಇವತ್ತು ಮಂಗಳೂರಲ್ಲಿ ಒಬ್ಬರೇ ಭಾವ ಇದ್ರು, ಅವರು ಮೊಯ್ದೀನ್ ಭಾವ. ಈಗ ಇನ್ನೊಂದು ಭಾವ ಬಂದರು ಅಂತ ಒಂದು ಭಾವವನ್ನು ಸೃಷ್ಟಿ ಮಾಡಿದ್ರು. ಇವರಿಗೆ ಒಂದು ಗೌರವದ ಕಾಣಿಕೆ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಜೆ ಪಿ ಸರ್ ಹಾಗೂ ನಮ್ಮ ಪುಷ್ಪರಾಜ್ ಬೊಳ್ಳಾರ್ ಇವರಿಗೆ. ಇವರ ನಿಜ ಹೆಸರು ಪುಷ್ಪರಾಜ್ ಬೊಳ್ಳಾರ್. ಇಲ್ಲ, ಈಗ ಎಲ್ಲರೂ ಭಾವ ಭಾವ ಅಂತ ಕರೆದು ಮನೆಗೆ ಹೋಗುವ ಹೆಂಡತಿ ಕೂಡ ಭಾವ ಅಂತ ಕರೆಯುವಾಗೆ ಆಗಿದೆ. ಒಂದು ಜೋರಾದ ಕೈ ಚಪ್ಪಾಳೆ ಅವರಿಗೆ. ರೋಹಿತ್ ಶೆಟ್ಟಿ ಹಾಗೂ ನಮ್ಮ ಜೆ ಪಿ ತುಮಿನಾಡ್, ಪುಷ್ಪರಾಜ್ ಬೊಳ್ಳೂರು.
ರೋಹಿತ್ ಶೆಟ್ಟಿ ಯಾರು ಅಂತ ತುಂಬಾ ಜನ ಗೊತ್ತಿದ್ಯಾ? ಕಳಸದಲ್ಲಿ ವಿಠಲ್ ಶೆಟ್ರು ಅಂತ ನಿಮ್ಮ ಮಾವಿನ ರಸ್ತೆಯಲ್ಲಿ ಒಂದು ಟೈಲರ್ ಶಾಪ್ ಇದೆ, ಬಟ್ಟೆ ಅಂಗಡಿ ಇದೆ ಅವ್ರದ್ದು. ಅವ್ರ ಮಗ ಈ ರೋಹಿತ್ ಶೆಟ್ಟಿ. ಗೊತ್ತಿರ್ಲಿ ಎಲ್ಲರಿಗೂ, ಯಾಕಂದ್ರೆ ಅವನು ಕಳಸದ ಬಂದ್ರೆ ನಿಲ್ಲುವುದೇ ಇಲ್ಲ, ಮನೆಯಿಂದ ಹೊರಗೆ ಬರೋದೇ ಇಲ್ಲ ಅವನು. ಸೊ ವಿಠಲ್ ಶೆಟ್ರು ಅವರ ದಂಪತಿಯವರ ಮಗ ಈ ರೋಹಿತ್ ಶೆಟ್ಟಿ.
ದಯಮಾಡಿ ಈ ಒಂದು ಗೌರವ ಸಮರ್ಪಣಾ ಕಾರ್ಯಕ್ಕೆ ಸಮಿತಿಯ ಸದಸ್ಯರೆಲ್ಲರೂ
ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಅರ್ಥಗರ್ಭಿತವಾಗಿ ನಡೆಸಿಕೊಡುವಂತೆ ನಮ್ಮೊಂದಿಗೆ ಸಹಕರಿಸಿದಂತಹ ಸಂಘದ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇವತ್ತಿನ ಈ ವೇದಿಕೆಯಲ್ಲಿ ನಮ್ಮ ನೆಚ್ಚಿನ ಕಲಾವಿದರನ್ನ ಒಂದು ಗುರುತಿಸುವಂತಹ ಕೆಲಸ, ಆ ದೇವರು ಇನ್ನಷ್ಟು ಸಿನಿಮಾ ಮಾಡುವಂತ ಯೋಗ ಭಾಗ್ಯ ನೀಡಲಿ ಅನ್ನುವಂಥ ಮಾತಿನೊಂದಿಗೆ ಜೆ ಪಿ ತುಮಿನಾಡ್ ಇವರಿಗೆ ಸಾರ್ವಜನಿಕ ಶ್ರೀ ಸೌಹಾರ್ದ ಗಣೇಶೋತ್ಸವ ಸಮಿತಿ ರಿಜಿಸ್ಟರ್ಡ್ ಕಳಸ ಇದರ ಈ ಒಂದು ಸಾಂಸ್ಕೃತಿಕ ವೇದಿಕೆಯಲ್ಲಿ ಮಾಡುವಂತಹ ಒಂದು ಗೌರವಾರ್ಪಣೆ ಎಲ್ಲ ಸಂಘದ ಪದಾಧಿಕಾರಿಗಳಿಂದ ಹಿಡಿದು ನಮ್ಮ ಸರ್ವ ಸದಸ್ಯರಿಂದ ನಿಮಗಿದು ವಂದನೆ, ಅಭಿನಂದನೆ. ಹಾಗೆ ನಮ್ಮೊಂದಿಗೆ ಭಾವ ಇದ್ದಾರೆ, ಪುಷ್ಪರಾಜ್ ಬೊಳ್ಳಾರ್. ಇವರಿಗೆ ಕೂಡ ಶಾಲು ಹೊದಿಸಿ, ಪೇಟ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿ ಗೌರವಾರ್ಪಣೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ರೋಹಿತ್ ಶೆಟ್ಟಿ ಸಹ ನಿರ್ದೇಶಕರು, ಇವರಿಗೆ ಕೂಡ ಶಾಲು ಹೊದಿಸಿ ಇವರನ್ನ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಆ ದೇವರು ನಿಮಗೆ ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ. ಬರುವಂತ ಕಷ್ಟಗಳು ದೂರಾಗಿ ಜೀವನದಲ್ಲಿ ಉನ್ನತೋನ್ನತ ಶ್ರೇಯಸ್ಸು ಅಭಿವೃದ್ಧಿ ಲಭಿಸುವಂತೆ ಆಗಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನಾವು ಈ ಒಂದು ಸುಂದರವಾದಂತಹ ವೇದಿಕೆಯಲ್ಲಿ ಎರಡನೇ ವರ್ಷದ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಕಲಶೇಶ್ವರ.